ಸ್ನೇಹಿತರೆ ನಮಸ್ಕಾರ. ಇವತ್ತಿನ ಇಂಟ್ರೆಸ್ಟಿಂಗ್ ವಿಷಯ ಏನು ಅಂತಂತಂದ್ರೆ, ಯಾರನ್ನೋ ಮೆಚ್ಚಿಸ್ಲಿಕ್ಕೋಸ್ಕರ ನಾವು ದುಡಿತಕ್ಕಂಥದ್ದಲ್ಲ, ಇನ್ಯಾರನ್ನೋ ನಾವು ಹಿಂದಿಕ್ಲಿಕ್ಕೆ, ಅವರೆದುರಿಗೆ ನಾವು ಆ ಸೇಡನ್ನು ತೀರಿಸ್ಕೊಳ್ಳಿಕ್ಕೆ ಮಾಡ್ತಕ್ಕಂಥದ್ದಲ್ಲ. ಕೆಲಸಗಳು ಅಂತಂದರೆ ನಮ್ಮ ಉನ್ನತೀಕರಣಕ್ಕೋಸ್ಕರ ನಾವು ಬೆಳಿಬೇಕೇ ಹೊರತು ನಮ್ಮನ್ನು ಯಾರೋ ತೆಗಳಿದ್ರು, ನಮ್ಮನ್ನು ಯಾರೋ ಹೀಯಾಳಿಸಿದ್ರು ಅಂತ ಅವರ ಮಾತುಗಳತ್ತ ನಾವು ಗಮನ ಕೊಟ್ಟು ನಾವು ಕೆಲಸದತ್ತ ಗಮನ ಹರಿಸದೆ ಹೋದಾಗ ನಾವು ಅಧಪತನಕ್ಕೆ ಈಡಾಗ್ತೀವಿ. ಯಾವಾಗ ನಮ್ಮನ್ನು ಹೊಗಳಿದವರು ತೆಗಳಿದವರು, ಕೇವಲ ಹೊಗಳಿಕೆ ತೆಗಳಿಕೆಗಳು ಯಾವ ನಮ್ಮನ್ನು ಮೇಲಕ್ಕೆತ್ತಲ್ಲ. ಯಾವಾಗಲೂ ನಮ್ಮ ಶ್ರದ್ಧೆಯಿಂದ ಮಾಡ್ತಕ್ಕಂಥ ಕೆಲಸ, ಪ್ರತಿದಿನವೂ ಮಾಡ್ತಕ್ಕಂಥ ಆಲೋಚನೆ, ಇವೆಲ್ಲವೂ ನಮ್ಮನ್ನು ಮೇಲ್ಮಟ್ಟಕ್ಕೆ ತರ್ತಕ್ಕಂಥ ಆಯುಧಗಳೇ ಹೊರತು ಇನ್ಯಾರೋ ಮಾತಾಡಿದ್ದು, ಇನ್ಯಾರೋ ನಮ್ಮನ್ನು ಹೊಗಳ್ತಾರೆ, ಇನ್ಯಾರೋ ನಮ್ಮನ್ನು ತೆಗಳ್ತಾರೆ, ಅವ್ರು ಕುಹಕದಿಂದ ಮಾತಾಡ್ತಾರೆ ಅನ್ನೋದು ಇವೆಲ್ಲವೂ ಪ್ರಯೋಜನಕ್ಕೆ ಬಾರದ ವಿಷಯಗಳು. ನಮಗೆ ಪ್ರಯೋಜನಕ್ಕೆ ಬರೋದಂತ ಅಂತ ಅನ್ನೋದಾದರೆ ಅದು ನಮ್ಮ ಆತ್ಮವಿಶ್ವಾಸ, ನಮ್ಮ ಮೇಲಿನ ನಂಬಿಕೆ, ನಾವು ಹಿಡಿದಿರುವ ಕೆಲಸವನ್ನು ನಿಯತ್ತಾಗಿ ಮಾಡುವ ಛಲಗಾರಿಕೆ, ಇವು ಚೆನ್ನಾಗಿದ್ಬಿಟ್ರೆ ಯಾಕ್ರಿ ನಾವೆಲ್ಲ ಉದ್ಧಾರ ಆಗಲ್ಲ, ಯಾಕ್ರಿ ನಾವೆಲ್ಲ ಆರ್ಥಿಕವಾಗಿ ಸಬಲರಾಗಲ್ಲ? ಸೊ ಹೀಗಾಗಿ ಯಾವ್ದ್ರತ್ತಲ್ಲೋ ಸುಖ ಸುಮ್ಮನೆ ಕಿವಿಗೊಡೋದಕ್ಕಿಂತ ನಮ್ಮ ಕಾಯಕದತ್ತ ನಾವು ಸಮಚಿತ್ತದಿಂದ ಹೋದರೆ ಖಂಡಿತ ನಾವು ಉದ್ಧಾರ ಆಗ್ತೀವಿ, ನಮ್ಮ ಸಂಸಾರವೂ ಚೆನ್ನಾಗಿರ್ತದೆ. ಏನಂತಾರೆ ಬಂಧುಗಳೇ, ಮತ್ತೊಂದು ಸಂಚಿಕೆಯಿಂದ ಸಿಗ್ತೀನಿ. ಇಂತಿ ನಿಮ್ಮ ಪ್ರೀತಿ ಡಾಕ್ಟರ್ ನಂದು ಪೂಜಾರಿ.